ಇನ್ನು ಅವರೊಟ್ಟಿಗೆ ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಗೊಂಡಿರುವಂತ ಎಲ್ಲ ನಾಯಕರುಗಳಿಗೆ, ಸೇರಿಕೊಂಡಿರುವಂತ ಎಲ್ಲ ನಾಯಕರುಗಳಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, BS ಯಡಿಯೂರಪ್ಪನವರಿಗೆ, ಭಾರತ್ ಮಾತಾ ಕಿ.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ಫೋಟೋಗ್ರಾಫರ್ ಕೂತ್ಕೊಳ್ಳಿ, ಒಂದು ನಿಮಿಷ ಹಾಗೆ ಇಟ್ಕೊಂಡಿರಿ.
ಭಾರತ್. ನಿಮ್ಮ ಫೋಟೋಗ್ರಾಫರ್ಸ್ ನವ್ರದ್ದು ಮುಗಿದ ತಕ್ಷಣ ಕುತ್ಕೊಳ್ಳಿ ಕೆಳಗಡೆ, ವಿಡಿಯೋದವ್ರು ತಗೊಳ್ಳೋದಿದೆ, ದಯವಿಟ್ಟು ಕುತ್ಕೊಳ್ಳಿ.
ಫೋಟೋಗ್ರಾಫರ್ ಕೂತ್ಕೋಬೇಕು, ಕೂತ್ಕೊಳ್ಳಿ. ಫೋಟೋಗ್ರಾಫರ್ ಕೂತ್ಕೊಳ್ಳಿ. ಚಂದ್ರು ಸೈಡಿ ಬಾ, ಸೈಡಿ ಬನ್ನಿ.
ಫೋಟೋಗ್ರಾಫರ್ಸ್ ಕುತ್ಕೊಳ್ಳಿ ಕೆಳಗಡೆ, ಕೆಳಗಡೆ ಕುತ್ಕೊಳ್ಳಿ ಫೋಟೋಗ್ರಾಫರ್.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಸ್ವಲ್ಪ ಫ್ಲಾಗ್ ಎತ್ತಿಡಿ, ಸ್ವಲ್ಪ ಫ್ಲಾಗ್ ಎತ್ತಿ.
ದಯವಿಟ್ಟು ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ.
ದಾದಾ ಮೋಹನ್ ಜಿ ಫ್ಲಾಗ್ ತೋಡ ಉಪ್ಪರ್,
ಹಿಂದ್ಗಡೆ ವಿಡಿಯೋಗ್ರಾಫರ್ಸ್ಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು.
ಜೆಂಡಾ ಉಪ್ಪರ್.
ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ. ಬೋಲೋ ಭಾರತ್ ಮಾತಾ ಕಿ.